ಬರೀ ಉರು ವಾಂತಿ ಮಾಡೋದನ್ನೇ ನೀವು ಮೆರಿಟ್ ಅಂತ ತಿಳ್ಕೊಂಡ್ಬಿಟ್ರಿ ಬೆಳಗ್ಗೆ ಇದ್ರೆ ಗಾಯತ್ರಿ ಮಂತ್ರ ಜಪಿಸ್ತೀರಿ ನೀವು ನಿಮ್ಗೆ ಮೈಂಡ್ ಸ್ಟ್ರಾಂಗ್ ಆಗಿರುತ್ತೆ ನಾವು ಬೆಳಗ್ಗೆ ಎದ್ದು ಕುರಿ ಇದನ್ನ ಕ್ಲೀನ್ ಮಾಡಬೇಕು ಹಸು ಸಗಣಿನ್ ಕ್ಲೀನ್ ಮಾಡಬೇಕು ಸ್ಕೂಲ್ಗೆ ಹೋಗ್ಬೇಕು ಎಲ್ಲಿದ್ದ ಬರುತ್ತೆ ಅದು ಮೈಂಡ್ನೆ ನೀವು ಎಜುಕೇಶನ್ಗೆ ಪ್ರದಾನ ಮಾಡ್ಕೊಂಡ್ಬಿಟ್ರಲ್ಲ ನಮ್ಮ ಶ್ರಮಾನ ಮಾಡ್ಕೊಳ್ಳಿಲ್ವಲ್ಲ ಮೊನ್ನೆ ಒಬ್ಬ ಹೇಳ್ತಾ ಇದ್ದ ನಾವು ಕಂಪ್ಯೂಟರ್ ಸೈನ್ಸಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸು ಯಾರೋ ಯಾರೊಬ್ಬ ಬ್ರಾಹ್ಮಣ ಹೇಳ್ತಾ ಇದ್ದ ಹಂಗಿದ್ದೀವಿ ಹಿಂಗಿದ್ದೀವಿ ನಿಮ್ಮ ಅಂಬೇಡ್ಕರ್ ನಮ್ಗೆ ಬೇಕಾಗಿಲ್ಲ ಅಂತ ನಿನ್ಗೆ ಹೊಟ್ಟೆ ಆಸಬಾದ್ರೆ ಕಂಪ್ಯೂಟರ್ ಚಿಪ್ಸ್ ತಿಂತೀಯ ನೀನು ಅನ್ನ ಬೇರೆ ಇದು ಬೆಳೆದ್ಕೊಡವ್ ಯಾರು ಬರೀ ಚಿಪ್ಸ್ ತಿಂತಕೊಂಡು ಬದುಕ್ತಿಯಾ ನೀನು ರಿಸರ್ವೇಷನ್ ಸಿಗ್ತಾ ಇರೋದು ಎಷ್ಟು ವರ್ಷಗಳಿಂದ ನೀವು ಎರಡೂವರೆ ಸಾವಿರ ವರ್ಷದ ಅನ್ಯಾಯವನ್ನು ಐವತ್ತು ವರ್ಷದಲ್ಲಿ ಸರಿಪಡಿಸ್ಲಿಕ್ಕಾಗತ್ತಾ ಅವಾಗ ಎಫೆಕ್ಟ್ ಆಗುತ್ತೆ ನಿಮ್ಗೆ ಏನು ಸಂವಿಧಾನ ಅಂಬೇಡ್ಕರ್ ಅರ್ಥ ಆಗಿದ್ದಾರೆ ಬಹಳ ಜನಕ್ಕೆ ಅರ್ಥ ಆಗಿಲ್ಲ ಅದನ್ನ ಒಪ್ಕೊಳ್ತೀನಿ ರಿಸರ್ವೇಷನ್ ನ ಬಳಸ್ಕೊಳ್ಳುವಂತ ಅನೇಕ ಜನ ದಲಿತರಿಗೆ ಅಂಬೇಡ್ಕರೇ ಅರ್ಥ ಆಗಿಲ್ಲ ದುರಂತ ಅದು ಯಾರು ಯಾವ ಪ್ರಾಣಿ ಪಕ್ಷಿ ಮನುಷ್ಯ ಸೂರ್ಯನ ಕಿರಣ ಯಾರ ಮೇಲೆ ಬಿದ್ದಿದೆಯೋ ಅವರೆಲ್ಲರೂ ಕೂಡ ಅಂಬೇಡ್ಕರ್ ಇಂದ ಲಾಭವನ್ನ ಪಡೆದಿರುವಂತವ್ರೆ ರಿಸರ್ವೇಷನ್ ಕೊಡೋದ್ರ ಅರ್ಥ ಏನು ರಿಸರ್ವೇಷನ್ ಕೊಡೋದ್ರ ಅರ್ಥ ಏನು ಅಂತ ಹೇಳಿದ್ರೆ ಈಗ ನಿಮಗೆ ರೇಸ್ ಬಿಡ್ತಾ ಇದಾರೆ ರೇಸಲ್ಲಿ ಒಬ್ಬ ಕುಂಟ ಇದ್ದಾನೆ ಕುಂಟನು ನಿಮ್ಮ ಜೊತೆಯಲ್ಲಿ ರೇಸ್ ಬಂದಿದ್ದು ಅಂದ್ರೆ ಏನಾಗುತ್ತೆ ಅವನು ಸೋಲ್ತಾನೆ ಸೋಲ್ತಾನೆ ಕುಂಟನಿಗೆ ನನ್ನ ಕಾಲು ಕೊಟ್ಟಿರೋದೇ ರಿಸರ್ವೇಷನ್ ಅವ್ನು ಕಾಲು ಕೊಟ್ಟು ಓಡಿಸೋದಿದೆಯಲ್ಲ ಅಷ್ಟೇ ರಿಸರ್ವೇಷನ್ ರಿಲೇ ರೇಸ್ ರಿಲೇ ರೇಸ್ ನಡೆಯುತ್ತೆ ರೌಂಡ್ ಹಾಕಿರ್ತಾರೆ ಹೊರಗಡೆ ನಿಂತಿರೋನ್ನ ಮುಂದಗಡೆ ನಿಲ್ಸಿರ್ತಾರೆ ಒಳಗಡೆ ಸರ್ಕಲಲ್ಲಿರೋರ್ನ ಹಿಂದೆಗಡೆ ನಿಲ್ಸಿರ್ತಾರೆ ನಿಮಗೆ ನೋಡೋಕೆನು ಅನಿಸುತ್ತೆ ಅವ್ನು ಮೋಸ ಆಗ್ತಾ ಅಂತ ಅವನು ಹಿಂದೆ ನೋಡಿ ಅವನ್ನ ಅಷ್ಟು ಮುಂದೆ ನಿಲ್ಸಿದ್ದಾರೆ ಒಳಗಡೆ ಇರೋವ್ರನ್ನ ಇಷ್ಟು ಹಿಂದೆ ನಿಲ್ಸಿದ್ದಾರೆ ಅಂತ ಮೋಸ ಆಗ್ತಾ ಇದೆ ನಿಮ್ಗೆ ಅನಿಸ್ತಾ ಇರುತ್ತೆ ಆದರೆ ಅದನ್ನ ಯಾಕೆ ನಿಲ್ಸಿದ್ದಾರೆ ಅಂತಂದರೆ ಆ ಪರದಿದು ದೊಡ್ಡದದು ಇವನ್ ಚಿಕ್ಕದ ಪರಿಧಿಯಲ್ಲಿ ಓಡಬೇಕು ದಟ್ ಈಸ್ ರಿಸರ್ವೇಶನ್ ಕಾಡ್ಗೆ ಹೋಗ್ತೀವಿ ಇದಕ್ಕೆ ಹೋಗ್ತೀವಪ್ಪ ನಾವು ಝೂಗೆ ಹೋಗ್ತೀವಿ ಝೂನಲ್ಲಿರೋದು ಯಾವುದು ಎಲ್ಲ ಪ್ರಾಣಿಗಳ ಎಲ್ಲ ಪ್ರಾಣಿಗಳಿಗೂ ಒಂದು ಕಡೆ ತಂದು ಊಟ ಹಾಕಿದ್ದು ಅಂದರೆ ಯಾರು ತಿಂತಾರೆ ಯಾರು ಬಿಡ್ತಾರೆ ಯಾಕೆ ನೀವು ಹುಲಿಗೆ ಬೇರೆ ಪ್ರ ಊಟ ಹಾಕ್ತೀರಿ ನರಿಗೆ ಬೇರೆ ಊಟ ಹಾಕ್ತೀರಿ ಬೆಕ್ಕಗೆ ಬೇರೆ ಊಟ ಹಾಕ್ತೀರಿ ಆನೆಗೆ ಬೇರೆ ಊಟ ಹಾಕ್ತೀರಿ ಯಾಕೆ ದಟ್ ಈಸ್ ರಿಸರ್ವೇಷನ್ ಅವರವ್ರ ಪಾಲನ್ನು ಅವರವರು ಕೊಡೋದೇ ರಿಸರ್ವೇಷನ್ ಇದನ್ನು ವಿರೋಧಿಸಿದ್ದು ಅಂತಂದರೆ ಅವನು ಸಾಮಾಜಿಕ ನ್ಯಾಯದ ವಿರೋಧಿ ಅಂತ ಅರ್ಥ ಅಷ್ಟೆ ಸೋಶಿಯಲ್ ಜಸ್ಟಿಸ್ ವಿರೋಧಿ ಅವನು ಆದರೆ ಎಷ್ಟು ವರ್ಷ ಎಷ್ಟು ವರ್ಷದಿಂದ ಇದಾಗಿರೋದು ಇದು ನಮಗೆ ಲೆಕ್ಕ ಇರೋ ಪ್ರಕಾರವೇ ಎರಡೂವರೆ ಮೂರು ಸಾವಿರ ವರ್ಷಗಳಿಂದ ಆಗಿದೆ ರಿಸರ್ವೇಷನ್ ಸಿಗ್ತಾ ಇರೋದು ಎಷ್ಟು ವರ್ಷಗಳಿಂದ ಈಗ ನೈನ್ಟೀನ್ ಫಿಫ್ಟೀಸ್ ಸಂವಿಧಾನ ಜಾಗ ಐವತ್ತು ವರ್ಷಗಳಿಂದ ನೀವು ಎರಡೂವರೆ ಸಾವಿರ ವರ್ಷದ ಅನ್ಯಾಯವನ್ನು ಐವತ್ತು ವರ್ಷದಲ್ಲಿ ಸರಿಪಡಿಸ್ಲಿಕ್ಕಾಗತ್ತಾ ಅವಾಗ ಎಫೆಕ್ಟ್ ಆಗುತ್ತೆ ನಿಮಗೆ ಏನು ಮಾಡೋಕ್ಕಾಗಲ್ಲ ಸ್ಕ್ರೂ ಆಗ್ತೀರಾ ಅದು ಒಂದು ದಾರಿಯಲ್ಲಿ ಹೋಗಿರುತ್ತೆ ಸ್ಕ್ರೂ ತೆಗಿಬೇಕಾದರೂ ಅದೇ ದಾರಿಯಲ್ಲೇ ಬರಬೇಕಲ್ಲ ಅವಾಗ ಎಫೆಕ್ಟ್ ಆಗೇ ಆಗುತ್ತೆ ಏನೂ ಮಾಡೋಕ್ಕಾಗಲ್ಲ ನೀವು ಸಹಿಸ್ಕೋಬೇಕಾಗತ್ತೆ ನಿಮ್ಮ ತಂದೆ ನಿಮ್ಮ ತಾತ ನಿಮ್ಮ ತಾತ ಎಂಜಾಯ್ ಮಾಡಿದ್ದಾರೆ ಒಂದು ಸ್ವಲ್ಪ ಸಹಿಸ್ಕೊಳ್ಳಿ ಅವ್ರು ನಿಮ್ಮ ಜೊತೆ ಬರೋವರೆಗೂ ಸಹಿಸ್ಕೊಳ್ಳಿ ಆಮೇಲೆ ಸರ್ ಹೋಗುತ್ತೆ ಏನು ಎಲ್ಲಿ ರಿಸರ್ವೇಷನ್ ಮಾಡಿದ್ರು ಈಗ ನಮ್ಮ ಕುಲ ನಮ್ಮ ಕುಲ್ವೃತ್ತಿಗಳನ್ನೆಲ್ಲ ಏನು ಮಾಡಿದ್ರು ಕಬ್ಳಿಲಿ ಯಾರು ತಗೊಳ್ತಾರೆ ಈಗ ಏನು ಮಾಡಬೇಕು ಕಬಳಿ ನೈಯ್ಯವನು ರಗ್ ಮೇಲೆ ಕಬಳಿ ನೆಯ್ಯವ್ ಗತಿ ಏನಾಗುತ್ತೆ ಅಲ್ಯೂಮಿನಿಯಂ ಪಾತ್ರಗಳು ಮೇಲೆ ಕುಂಬಾರ್ನ ಗತಿ ಏನಾಗಿದೆ ದೊಡ್ಡ ದೊಡ್ಡ ಟೆಕ್ಸ್ಟೈಲ್ ಇದು ಇಂಡಸ್ಟ್ರಿ ಮೇಲೆ ಬಟ್ಟೆ ನೇಯೋನ ಗತಿ ಏನಾಗಿದೆ ಕಲಾಯ ಆಗ್ತಾ ಇದೆ ಮನ್ಮನೆಗೆ ಈಗ ಏನಾಗಿದ್ದಾನೀಗ ಪಾತ್ರೆಗಳು ನೀವು ಕಂಬಳಿ ರಗ್ ಇಂಡಸ್ಟ್ರಿ ಬಂದಾಗ ನೀವು ಕುರುಬನಿಗೆ ಅದು ಕಬ್ಳಿ ದೇವಿಯವನಿಗೆ ನೀವು ವೃತ್ತಿ ಕೊಟ್ಟಿದ್ದಿದ್ರೆ ರಿಸರ್ವೇಷನ್ ಬೇಕಿರಲಿಲ್ಲ ನಮ್ಗಾಗ ಮೆಟಲರ್ಜಿಕಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ ಕಬ್ಬಿಣದ್ದು ನಮ್ಮ ಕಮ್ಮಾರರು ಎಷ್ಟೋ ವರ್ಷಗಳಿಂದ ಮೆಟಲರ್ಜಿಕಲ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ ಎರಡನೇ ಮಹಾಯುದ್ಧಕ್ಕೆ ಆಯುಧಗಳು ಮಾಡಿಕೊಟ್ಟಿದ್ದೆ ನಮ್ಮ ಕಮ್ಮಾರರು ಮುದ್ದೆ ಕಮ್ಮಾರರು ನೀವು ಮೆಟಲಜಿಕಲ್ ಇಂಜಿನಿಯರಿಂಗಲ್ಲಿ ಎಷ್ಟು ಜನ ಕಂಬಾರನ್ನು ಸೇರಿಸ್ಕೊಂಡಿದ್ದೀರಿ ಎಲ್ಲ ಅಪ್ಪರ್ ಕ್ಯಾಸ್ಟ್ಗಳವರೇ ಅವ್ರು ಓದ್ಕೊಂಡು ಬರ್ತಾಯಿದ್ದೀರಿ ನನಗೆ ಎಕ್ಸ್ಪೀರಿಯೆನ್ಸ್ ಇದೆ ನನ್ನ ಕಮ್ಮಾರ ನನಗೆ ಎಕ್ಸ್ಪೀರಿಯೆನ್ಸ್ ಇದೆ ನನಗೆ ಮೂವತ್ತೈದು ಪರ್ಸೆಂಟ್ ಬಂದರೂ ನಂಗೆ ಸೀಟ್ ಕೊಡಿ ನನ್ನ ಎಕ್ಸ್ಪೀರಿಯೆನ್ಸ್ ಯಾಕೆ ಆ್ಯಡ್ ಮಾಡ್ತಾ ಇಲ್ಲ ನೀವು ಯಾಕೆ ಯಾಕೆ ಅದನ್ನು ಕನ್ಸಿಡರ್ ಮಾಡ್ತಾ ಇಲ್ಲ ಯಾಕೆ ನೀವು ಬುದ್ಧಿಪೂರ್ವಕವಾದಂತಹ ಎಜುಕೇಷನ್ ಯೋಚನೆ ಮಾಡ್ತಾ ಇದ್ರಿ ಯಾಕೆ ಯೋಚನೆ ಮಾಡ್ತಾ ಇಲ್ಲ ದಟ್ ಇಸ್ ಕ್ರಿಯೇಟಿವಿಟಿ ಅಲ್ವಾ ಅದು ಆ ಕ್ರಿಯೇಟಿವಿಟಿ ನೀವು ಯಾಕೆ ನಮ್ಮನ್ನು ತಡೆದ್ರಿ ನೀವು ಈಗ ನಾವೇನು ಮಾಡಬೇಕು ನಮ್ಮ ಕುಲರ್ತಿನ ಕಿತ್ಕೊಂಡ್ರಿ ಆ ಜಾಗದಲ್ಲಿ ಎಲ್ಲ ಇಂಡಸ್ಟ್ರೀಸ್ ಬಂತು ನಾವೇನು ಈಗ ರಿಸರ್ವೇಷನ್ ಕೇಳಿದೆ ಬರೀ ಓಡೋದನ್ನು ವಾಂತಿ ಮಾಡೋದನ್ನೇ ನೀವು ಮೆರಿಟ್ ಅಂತ ತಿಳ್ಕೊಂಬಿಟ್ರಿ ಯಾವನು ಉರು ಹೊಡಿತಾನೋ ಯಾರು ವಾಂತಿ ಮಾಡ್ತಾನೋ ಅದೇ ಅಂತ ತಿಳ್ಕೊಂಡ್ರಿ ಬೆಳಗ್ಗೆ ಅಂದರೆ ಗಾಯತ್ರಿ ಮಾತ್ರ ಜಪಿಸ್ತೀರಿ ನೀವು ನಿಮಗೆ ಮೈಂಡ್ ಸ್ಟ್ರಾಂಗ್ ಆಗಿರುತ್ತೆ ನಾವು ಬೆಳಗ್ಗೆ ಎದ್ದು ಕುರಿ ಇದನ್ನು ಕ್ಲೀನ್ ಮಾಡಬೇಕು ಹಸು ಸಗಣಿನ್ ಕ್ಲೀನ್ ಮಾಡಬೇಕು ಸ್ಕೂಲ್ಗೆ ಹೋಗಬೇಕು ನಮಗೆಲ್ಲಿದ್ದ ಬರುತ್ತೆ ಅದು ನಿಮಗೆ ಮೈಂಡನ್ನು ನೀವು ಮೈಂಡನ್ನೇ ನೀವು ಎಜುಕೇಷನ್ಗೆ ಪ್ರದಾನ ಮಾಡ್ಕೊಂಬಿಟ್ರಲ್ಲ ನಮ್ಮ ಶ್ರಮಾನ ಮಾಡ್ಕೊಳ್ಳಿಲ್ವಲ್ಲ ಒಬ್ಬ ಬುಟ್ಟಿ ನೈತಾನೆ ಅಂತಂದರೆ ಒಬ್ಬ ಮೇದಾರ ಅವನಿಗೆ ಮೆದ್ಲು ಮೆ ಇಲ್ಲ ಮೆದ್ಲಿರೋದು ಬೆರಳುಗಳಲ್ಲಿ ಮೆದ್ಲಿರೋದು ಅವನು ಹೇಳ್ತೀನಿ ನಾನು ಅದನ್ನೇ ಹೇಳ್ತೀನಿ ಆಯಿತು ಒಬ್ಬ ಐ ಎ ಎಸ್ ಆಫೀಸರು ಅವನಿಗೆ ಬೇಕಾದರೆ ಅವನಿಗೆ ಅವನು ನೀನು ಒಬ್ಬ ಅನ್ಎಜುಕೇಟೆಡ್ ಕ ಇವನು ಕಮ್ಮ ಕಂಬಾರನ್ನು ನನಗೆ ತಂದುಕೊಡಿ ಅವ್ರಿಗೆ ಒಂದು ಒಂದು ತಿಂಗಳಲ್ಲಿ ಅವನಿಗೆ ಕನ್ನಡ ಇಂಗ್ಲೀಷ್ ಎರಡು ಕಲಿಸ್ತೀನಿ ನಾನು ಒಂದು ಹಿಡೀ ಮಣ್ಣನ್ನು ಕೊಡ್ತೀನಿ ಒಬ್ಬ ಐ ಎ ಎಸ್ ಆಫೀಸರ್ಗೆ ಮಡಕೆ ಮಾಡ್ಕೊಡ್ಲಿಕ್ಕೆ ಹೇಳಿ ಒಂದು ತಿಂಗಳು ಟೈಮ್ ಕೊಡ್ತೀನಿ ಆಗುತ್ತಾ ಇದು ಹಾಗಾದ್ರೆ ಈ ಕುಲ ವೃತ್ತಿಗಳು ಪರಂಪರಾಗತವಾಗಿ ಒಂದು ಜನರೇಷನ್ ಇನ್ ಜನರೇಷನ್ ಹಾದು ಬಂದಂತವು ಹಾದು ಬಂದಂತವು ನೀವು ಅದನ್ನ ಅದನ್ನ ಟೆಕ್ನಾಲಜಿ ಮಾಡಿದಾಗ ಯಾಕೆ ಬಳಸ್ಕೊಳ್ಳಿಲ್ಲ ಯಾಕೆ ಬಳಸ್ಕೊಳ್ಳಿಲ್ಲ ನಮ್ಮನ್ನ ಅದನ್ನ ಮಾಸ್ ಮಾಡಿದಾಗ ನಮ್ಗೆ ಗೊತ್ತಿತ್ತಲ್ಲ ನಮ್ಮ ತಾತ ಮುತ್ತಾತಂದ್ರೆ ಮಾಡ್ಕೊಂಡ್ ಬಂದಿದ್ರಲ್ಲ ಅದನ್ನ ಯಾಕೆ ಮಾಡಲಿಲ್ಲ ನೀವು ನಮ್ಮ ತಾತ ಮುತ್ತಾತಂದ್ರೂ ನೈಕೊಂಡ್ ಬಟ್ಟೆನ ನೀವು ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಮಾಡಿದಾಗ ಯಾಕೆ ತಗೊಳ್ಳಿಲ್ಲ ನೀವು ಯಾಕೆ ಅಲ್ಲೂ ಕೂಡ ಬರೀ ಯಾರು ಊರಿ ಓಡುತ್ತಾರೆ ಅವ್ರನ್ನೇ ತಗೊಂಡ್ಬಿಟ್ರಲ್ಲ ನೀವು ನಮ್ಮನ್ನ ಯಾಕೆ ತಗೊಳ್ಳಿಲ್ಲ ನಮ್ಮನ್ನು ತಗೊಂಡೆ ನಮಗೆ ರಿಸರ್ವೇಷನ್ ಬೇಕಾಗಿರಲಿಲ್ಲ ಎಂತೂ ನಮ್ಗೆ ಗೊತ್ತಿತ್ತು ವೃತ್ತಿ ಗೊತ್ತಿತ್ತು ಅದಕ್ಕೊಂದು ಸ್ವಲ್ಪ ಟೆಕ್ನಾಲಜಿ ಕೊಡಬೇಕಾಗಿತ್ತು ಲೇಟೆಸ್ಟ್ ಟೆಕ್ನಾಲಜಿ ಕೊಡ್ತಾ ಇದ್ವಿ ನಾವು ಇನ್ನೂ ಚೆನ್ನಾಗಿ ಕೊಡ್ತಾ ಕೊಡ್ತಾಯಿದ್ವಿ ಬಟ್ ನಾ ಇನ್ನೂ ಚೆನ್ನಾಗಿ ನಾವು ರಗ್ಗನ್ನ ನೈದು ಕೊಡ್ತಾ ಇದ್ವಿ ಇದು ಇದು ನಮಗೆ ಅರ್ಥ ಆಗದೆ ಇದ್ದರೆ ಇಲ್ಲಿನ ಎಜುಕೇಷನ್ ಸಿಸ್ಟಮ್ ಅರ್ಥ ಆಗದೆ ಇದ್ದರೆ ನಿಮಗೆ ಮೀಸಲಾತಿ ಅರ್ಥ ಆಗೋಲ್ಲ ಮೀಸಲಾತಿಯ ಮೂಲ ಇರೋದು ಅಲ್ಲಿ ಈ ಬ್ಯಾಕ್ಗ್ರೌಂಡನ್ನ ನಾವು ಅರ್ಥ ಮಾಡ್ಕೊಳ್ಳ್ದೇ ಇದ್ದರೆ ನೀವು ಮೀಸಲಾತಿ ಇನ್ನು ಒಂದು ಶತಮಾನ ಕೂಡ ನೀವು ಅರ್ಥ ಮಾಡ್ಕೊಳ್ಳೋಲ್ಲ ಇಂಪಾರ್ಟೆಂಟ್ ಅಲ್ವಾ ಅದು ಇವತ್ತು ಎಲ್ಲ ಕಂಪ್ಯೂಟರ್ ಸೈನ್ಸ್ ಓದ್ತಾ ಇದ್ದಾರೆ ಎಲ್ಲರೂ ಕಂಪ್ಯೂಟರು ಮೊನ್ನೆ ಯಾರೋ ಒಬ್ಬ ಹೇಳ್ತಾ ಇದ್ದ ನಾವು ಕಂಪ್ಯೂಟರ್ ಸೈನ್ಸಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸು ಅಂತ ಯಾರೋ ಒಬ್ಬ ಬ್ರಾಹ್ಮಣ ಹೇಳ್ತಾ ಇದ್ದ ಹಂಗಿದ್ದೀವಿ ಹಿಂಗಿದ್ದೀವಿ ನಿಮ್ಮ ಅಂಬೇಡ್ಕರ್ ನಮಗೆ ಬೇಕಾಗಿಲ್ಲ ಅಂಥೇಳಿ ನಿನಗೆ ಹೊಟ್ಟೆ ಆಸು ಕಂಪ್ಯೂಟರ್ ಚಿಪ್ಸ್ ತಿಂತೀಯ ನೀನು ಅನ್ನ ಬೇರೆ ಇದು ಬೆಳೆದುಕೊಡೋನು ಯಾರು ಬರೀ ಚಿಪ್ಸ್ ತಿಂತುಕೊಂಡ ಬದುಕ್ತಿಯಾ ನೀನು ನಾವು ಕಂಪ್ಯೂಟರ್ ಇಂಜಿನಿಯರ್ಸು ಕಂಪ್ಯೂಟರ್ ಕಲ್ತ್ಬಿಟ್ಟಿದ್ದೀವಿ ಅಂತಂದ್ರೆ ಆ ಕಂಪ್ಯೂಟರ್ಗೆ ರಾ ಮೆಟೀರಿಯಲ್ ಕೊಡೋದು ಯಾರು ನಮ್ಮ ರೈತರು ನಮ್ಮ ಕೃಷಿಕರು ನಮ್ಮ ಹಿಂದುಳಿದ ವರ್ಗಗಳವರು ಅವರು ಕೊಡೋದು ಆ ಮೆಟೀರಿಯಲ್ನ ಅದ್ರ ಮೇಲೆ ನೀವು ಮಾಡ್ಕೊಂಡು ಹೋಗುವಂಥದ್ದು ಅದೇ ಎಜುಕೇಷನ್ ಅಂತ ತಿಳ್ಕೊಂಬಿಟ್ರೆ ಹಂಗೆ ನೀವು ಹೊಟ್ಟೆಗೆ ಎಂತಿತ್ತೀರ ಆಮೇಲೆ ಈ ಪ್ರಶ್ನೆಗಳನ್ನು ಈ ಮೂಲಭೂತವಾದಂಥ ಪ್ರಶ್ನೆಗಳನ್ನು ನಾವು ಎತ್ಕೊಳ್ಳ್ದೇ ಇದ್ದರೆ ನಮಗೆ ಇಲ್ಲಿನ ಸೋಷಿಯಲ್ ಆರ್ಡ್ರ್ ಅರ್ಥ ಆಗೋಲ್ಲ ಇಲ್ಲಿನ ಸೋಷಿಯಲ್ ಆರ್ಡ್ರ್ ಅರ್ಥ ಮಾಡ್ಕೋಬೇಕಾದ್ರೆ ಕಾನ್ಸ್ಟಿಟ್ಯೂಷನ್ ಇಂಪಾರ್ಟೆಂಟ್ ಕಾನ್ಸ್ಟಿಟ್ಯೂಷನಲ್ಲಿ ಆರ್ಟಿಕಲ್ ಟ್ವೆಂಟಿ ನೈನ್ ಇರ್ಬೋದು ಆರ್ಟಿಕಲ್ ಟ್ವೆಂಟಿ ಏಯ್ಟ್ ಇರ್ಬೋದು ಭಾಳ ಕ್ಲಿಯರಾಗಿ ಹೇಳುವಂಥದ್ದು ಅದನ್ನೇ ಸೋಷಿಯಲ್ ಆರ್ಡರ್ನ ಅರ್ಥ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟಿದೆ ಆದರೆ ದಲಿತರಿಗೆ ಸಂವಿಧಾನ ಅಂಬೇಡ್ಕರ್ ಅರ್ಥ ಆಗಿದ್ದಾರೆ ಅಥವಾ ಅವ್ರು ಕೊಟ್ಟು ರಿಸರ್ವೇಷನ್ ಮಾತ್ರ ಅರ್ಥ ಆಗಿದೆಯಾ ಭಾಳ ಜನಕ್ಕೆ ಅರ್ಥ ಆಗಿಲ್ಲ ಅದನ್ನೊಪ್ಕೊಳ್ತೀನಿ ರಿಸರ್ವೇಷನ್ನ ಬಳಸ್ಕೊಳ್ಳೋ ಅಂತ ಅನೇಕ ಜನ ದಲಿತರಿಗೆ ಅಂಬೇಡ್ಕರೇ ಅರ್ಥ ಆಗಿಲ್ಲ ದುರಂತ ಅದು ಅದನ್ನು ಅರ್ಥ ಆಗಿಲ್ಲ ಅಂತೇಳಿ ನಾವು ಬಿಟ್ಬಿಡೋಕ್ಕಾಗಲ್ಲ ಅದನ್ನ ಅರ್ಥ ಮಾಡಿಸ್ಬೇಕಾಗಿದೆ ಅದಕ್ಕೋಸ್ಕರ ನಾನು ಸಂವಿಧಾನದ ಬಗ್ಗೆ ಕನ್ನಡದಲ್ಲಿ ಬರ್ತೀನಿ ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅವರು ಅದನ್ನ ತಗೊಂಡು ಹೋಗ್ಬೇಕು ಅವ್ರಿಗೆ ರೀಚ್ ಆಗಬೇಕು ಅಂತ ಸಂವಿಧಾನ ಬರೆಯೋದು ನಮ್ಮಂಥ ಪ್ರಯತ್ನಗಳು ಅದು ಹಾಗಾದ್ರೆ ನಿಜಕ್ಕೂ ರಿಸರ್ವೇಶನ್ ಹೊರತಾಗಿ ಅರ್ಥ ಆಗ್ಬೇಕಾದ್ರೆ ಅಂಬೇಡ್ಕರ್ ಏನು ಯಾರು ಅಂಬೇಡ್ಕರ್ನ ನೀವು ಎಲ್ಲಿಗೆ ಸೀಮಿತಗೊಳಿಸ್ತೀರಿ ಬರೀ ರಿಸರ್ವೇಷನ್ಗೆ ಸೀಮಿತಗೊಳಿಸ್ತೀರಾ ರಿಸರ್ವೇಷನ್ ಈಗ ನಿಮಗೀಗ ನಾಳೆ ಒಂದು ಅಗ್ರಿಕಲ್ಚರಲ್ ಪ್ರಾಬ್ಲಮ್ ಬಂತು ಅಗ್ರಿಕಲ್ಚರಲ್ ಪ್ರಾಬ್ಲಮ್ ಬಂದಾಗ ನಮ್ಮ ಕೈ ಎಲ್ಲಿಡ್ತೀವಿ ಅಂಬೇಡ್ಕರ್ ಅವರ ಅಗ್ರಿಕಲ್ಚರಲ್ ರಿಫಾರ್ಮ್ಸ್ ಬಗ್ಗೆ ಮಾತಾಡ್ತೀವಿ ಅಲ್ಲೇ ಕೈ ಅಲ್ಲಿ ನಮ್ಮ ಕೈ ಇಡ್ತೀವಿ ನಾಳೆ ದಿವಸ ಕರ್ನಾಟಕಕ್ಕೆ ಆಂಧ್ರಕ್ಕೆ ನೀರಿನ ಹಂಚಿಕೆಯಲ್ಲಿ ತೊಂದರೆ ಆಯಿತು ಅಂಬೇಡ್ಕರ್ ಅವರ ವಾಟರ್ ಮ್ಯಾನೇಜ್ಮೆಂಟ್ಗೆ ಹೋಗ್ತೀವಿ ಏನು ಹೇಳ್ತಾರೆ ಅಂತ ಕೇಳ್ತೀವಿ ಅವ್ರು ಹೇಳ್ತಾರೆ ರಾಜ್ಯ ರಾಜ್ಯವನ್ನು ನೀವು ಡಿವೈಡ್ ಮಾಡಬೇಡಿ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ರೈಲ್ವೆ ಟ್ರ್ಯಾಕ್ ಹೋಗುತ್ತೋ ನದಿಗಳು ಕೂಡ ಹಂಗೆ ಹೋಗಬೇಕು ದೇಶ ಅಂತ ಹೇಳ್ತಾರೆ ಅದಕ್ಕೆ ಹೋಗ್ತೀವಿ ಕಾವೇರಿ ಇಶ್ಯೂ ಬಂದಾಗ ನಾವು ಅಂಬೇಡ್ಕರ್ಗೆ ಹೋಗ್ತೀವಿ ಅವರ ವಾಟರ್ ರಿಸೋರ್ಸಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಅವ್ರು ಕೊಟ್ಟಿರುವಂಥ ರಿಪೋರ್ಟ್ಸ್ ಬಗ್ಗೆ ಹೋಗ್ತೀವಿ ನಿಮಗಿವತ್ತು ಬೀದಿಯಲ್ಲಿರೋ ಒಂದು ಮರ ಕಡೆದಿದ್ರೆ ನಿಮ್ಮನ್ನು ಜೈಲಿಗೆ ಹಾಕ್ತಾರೆ ಆ ಮರಕ್ಕೆ ಬದುಕೋ ಹಕ್ಕನ್ನು ಕೊಟ್ಟಿದ್ದರು ಯಾವುದೋ ಕಾಡಲ್ಲಿರೋ ಸಾವಿರಾರು ಜಿಂಕೆಗಳು ಜಿಂಕೆ ನೋಡಿದ್ರು ನಿಮ್ಮನ್ನು ಜೈಲಿಗೆ ಕಳಿಸ್ತಾರೆ ನೀವು ಎಂಥ ಸೆಲೆಬ್ರಿಟಿ ಆಗಿದ್ದರು ಕೂಡ ಅದಕ್ಕೆ ಬದುಕೋ ಹಕ್ಕನ್ನು ಕೊಟ್ಟಿದ್ದು ಅಂಬೇಡ್ಕರ್ ಅಲ್ವಾ ಸಂವಿಧಾನ ಅಲ್ವಾ ಅಂಬೇಡ್ಕರ್ ಇದಕ್ಕೆ ಸೀಮಿತ ಕೊಡಿಸ್ಕೊಂಬಿಡ್ತೀರಾ ನಿಮ್ಮ ಜೋಬಲ್ಲಿರೋ ನೋಟ್ ಎಲ್ಲಿಂದ ಬಂತು ಅಂಬೇಡ್ಕರ್ ಅದನ್ನು ರಿಸರ್ಚ್ ಇದನ್ನು ಸಬ್ಮಿಟ್ ಮಾಡದೇ ಇದ್ದಿದ್ರೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ಗೆ ದ ಪ್ರಾಬ್ಲಮ್ ಆಫ್ ದ ಇಂಡಿಯನ್ ರುಪೀಸ್ ಆ್ಯಂಡ್ ಸಿವೆಲೈಸೇಷನ್ ಬಗ್ಗೆ ಆದರೂ ಕೊಡದೇ ಇದ್ದಿದ್ದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬರ್ತಾ ಬರ್ತಾಯಿತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನೈನ್ಟೀನ್ ಥರ್ಟಿ ಫೈವ್ ಆ್ಯಕ್ಟ್ ಎಲ್ಲಿಂದ ಬಂತು ಅಂಬೇಡ್ಕರ್ ಇಲ್ಲದೇ ಇದ್ದಿದ್ದರೆ ಆ ಜೋಬಲ್ಲಿರೋ ನೋಟ್ ಎಲ್ಲಿಂದ ಬರ್ತಾಯಿತ್ತು ಅಂಬೇಡ್ಕರ್ ಇಲ್ಲದೇ ಇದ್ದಿದ್ದರೆ ಆ ನೋಟ್ ಬಂದಿದ್ದು ಅಂಬೇಡ್ಕರಿಂದ ಅಲ್ವಾ ಇದನ್ನೆಲ್ಲ ಚರ್ಚೆನೇ ಮಾಡ್ತಾ ಇಲ್ವಲ್ಲ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಬಗ್ಗೆ ಫಸ್ಟ್ ಮಾತಾಡಿದವರು ಯಾರು ಬರೀ ಅಂಬೇಡ್ಕರ್ ಅಂದ್ರೆ ಸಂಬೇ ಇದು ಮೀಸಲಾತಿ ಮಾತ್ರನ ಅಲ್ಲ ಇವತ್ತಿಗೂ ನಮಗೆ ಇದನ್ನ ಬಗ್ಗೆ ನಾವು ಮಾತಾಡ್ತೀವಿ ಯಾವುದ್ರ ಬಗ್ಗೆ ಯೂನಿವರ್ಸಿಟಿಗಳ ಬಗ್ಗೆ ಮಾತಾಡ್ತೀವಿ ಆ ಯೂನಿವರ್ಸಿಟಿಗಳ ಬಂದಿರುವಂಥ ಆ್ಯಕ್ಟ್ ಆಕ್ಟ್ ಇದೆಯಲ್ಲ ಆಕ್ಟ್ ಫಸ್ಟ್ ಬಾಂಬೆ ಯೂನಿವರ್ಸಿಟಿ ಆಕ್ಟ್ ಬಂದಿದ್ದು ಅಂಬೇಡ್ಕರ್ ಡ್ರಾಫ್ಟ್ ಮಾಡಿದ್ದು ಹೆಣ್ಮಕ್ಳಿಗೆ ತಂದೆ ಆಸ್ತಿನಲ್ಲಿ ಪಿತಾರ್ಜಿ ಆಸ್ತಿನಲ್ಲಿ ಹೆಣ್ಮಕ್ಳಿಗೆ ಕೊಡಬೇಕು ಅಂತೇಳ್ಬಿಟ್ಟು ಹಿಂದೂ ಕೋರ್ಟ್ ಬಿಲ್ ಅಂಬೇಡ್ಕರ್ ಅಲ್ವಾ ಈಗ ನೋಡಿ ಕೋರ್ಟ್ಗಳು ಮುಂದೆ ಹೆಣ್ಮಕ್ಳುಗಳ ಸಾಲು ಆಸ್ತಿಗೋಸ್ಕರ ಆಸ್ತಿಗೋಸ್ಕರ ಅಂಬೇಡ್ಕರ್ ಅಂಬೇಡ್ಕರ್ ಬರೆದಿಟ್ಟಿದ್ದಾರೆ ಹೌದು ಅವ್ರು ತರದೇ ಇದ್ದಿದ್ದರೆ ಬಿಲ್ ತರಬೇಕು ಅಂತ ಪ್ರೆಸೆಂಟ್ ಮಾಡಿದ ಆಗ ನೆಹರು ಗೌರ್ಮೆಂಟ್ ಆಗಲ್ಲ ಅಂತ ಹೇಳುತ್ತೆ ಅದಕ್ಕೆ ರಿಸೈನ್ ಮಾಡಿ ಹೋಗ್ತಾರೆ ಅವರು ಹಿಂದೂ ಲಾ ಹೌದು ಹಿಂದೂ ಬಿಲ್ ತರದೇ ಇದ್ರೆ ನಾನು ಇರಲ್ಲ ಅಂತ ರಿಸೈಡ್ ಮಾಡಿ ಹೋಗ್ತಾರೆ ಅವರು ಹೆಣ್ಮಕ್ಳಿಗೋಸ್ಕರ ನಾನು ದಲಿತರಿಗೋಸ್ಕರ ಅಲ್ಲ ಅದು ಅಲ್ಲೇ ದಲಿತ ಹೆಣ್ಮಕ್ಳಿಗೋಸ್ಕರ ಭಾರತೀಯ ಹೆಣ್ಮಕ್ಳಿಗೋಸ್ಕರ ಬೆಳಿಗ್ಗೆ ಅವರು ಕೆಲಸಕ್ಕೆ ಕೆಲಸಕ್ಕೋದ್ರೆ ರಾತ್ರಿವರೆಗೂ ಕೂಡ ಬೆಹ್ರಸೈಗೆ ಹೋಗೋಕಾಗ್ತಾ ಇರಲಿಲ್ಲ ಸೂರ್ಯೋದಯ ಸೂರ್ಯ ಸೂರ್ಯಾಸ್ತಮಾನ ಆಗೋವರೆಗೂ ಕೂಡ ಅವರಿಗೆ ಎಲ್ಲಾ ಇಂಡಸ್ಟ್ರೀಸ್ ಅಲ್ಲಿ ಕಂಪಲ್ಸರಿಯಾಗಿ ಟಾಯ್ಲೆಟ್ಸ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದಾರೆ ಅವರು ಮೆಟರ್ನಿಟಿ ಲೀವ್ ಆರ್ಡರ್ ಮಾಡಿದ್ದಾರೆ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟು ಆ್ಯಕ್ಟ್ ಇದು ಇದು ಮಾಡಿದ್ದಾರು ಬೆಳಿಗ್ಗೆ ಎಂಟು ಗಂಟೆ ಕಾಲ ಮಾತ್ರ ಕೆಲಸ ಮಾಡಬೇಕು ಅದಕ್ಕಿಂತ ಜಾಸ್ತಿ ಕೆಲಸ ಮಾಡಬಾರ್ದು ಹೇಳ್ಬಿಟ್ಟು ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟನ್ನು ಡ್ರಾಫ್ಟ್ ಮಾಡಿದ್ದಾರು ಹೆಣ್ಣು ಮಕ್ಕಳಿಗೆ ಈಕ್ವಲ್ ವೇಜಸ್ ಅಂತ ಕೊಡಬೇಕು ಅಂತ ಮಾಡಿದ್ದರು ಹೆಣ್ಮಕ್ಕಳಿಗೆ ವೋಟಿಂಗ್ ರೈಟ್ಸ್ ಇರಲ್ಲ ಕ ಇಂಡ್ಯಾದಲ್ಲಿ ಅವರು ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಹೋಗಬೇಕಾಗತ್ತೆ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಅಲ್ಲಿ ಹೇಳ್ತಾರೆ ಅವರು ಅವ್ರು ಕೇಳ್ತಾರೆ ಬ್ರಿಟನ್ನಲ್ಲಿ ನಾನು ಬರ್ತಾ ಇದ್ದೀನಿ ಈ ಸಲ ಅಜೆಂಡಾ ನಂದು ಹೆಣ್ಮಕ್ಳಿಗೆ ವೋಟಿಂಗ್ ರೈಟ್ಸ್ ಕೊಡಬೇಕು ಅಂತ ಬ್ರಿಟನ್ನಲ್ಲಿ ಅವರು ಯೋಚನೆ ಮಾಡ್ತಾರೆ ಬ್ರಿಟನ್ನಲ್ಲಿರುವಂಥ ಹೆಣ್ಮಕ್ಳಿಗೆ ವೋಟಿಂಗ್ ರೈಟ್ಸ್ ಕೊಟ್ಟಿಲ್ಲ ಅಂಬೇಡ್ಕರ್ ಇಂಡಿಯನ್ ಮಕ್ಳು ಕೊಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ಅಂಬೇಡ್ಕರ್ ಮಾತು ನಲ್ಲಿ ಬ್ರಿಟನ್ನಲ್ಲಿರುವಂಥ ಫಸ್ಟ್ ಕೊಟ್ಬಿಡ್ತಾರೆ ವೋಟಿಂಗ್ ರೈಟ್ಸ್ ಅವರು ವೋಟಿಂಗ್ ರೈಟ್ಸ್ ಕೊಡೋಕೆ ಅಲ್ಲಿ ಶುರು ಮಾಡ್ಬಿಡ್ರಿ ಅಲ್ಲಿ ಕೊಡ್ತಾರೆ ಫಸ್ಟ್ ವೋಟಿಂಗ್ ರೈಟ್ಸ್ನ ಆಮೇಲೆ ಇಲ್ಲಿ ಬಂದು ಇಲ್ಲಿ ವೋಟಿಂಗ್ ರೈಟ್ಸ್ ಕೊಡ್ತಾರೆ ಇಲ್ಲದ್ರೆ ಇಲ್ಲದ ಇಂದಿರಾ ಗಾಂಧಿಯಲ್ಲಿಂದ ಬರ್ತಾಯಿದ್ರು ಜಯಲಲಿತಾ ಅಲ್ಲಿಂದ ಬರ್ತಾಯಿದ್ರು ಮಾಯಾವತಿ ಅಲ್ಲಿಂದ ಬರ್ತಾಯಿದ್ರು ವೋಟಿಂಗ್ ರೈಟ್ಸ್ ಹೇಳದೇ ಇದ್ದಿದ್ರೆ ಅಂಬೇಡ್ಕರ್ನ ನಾವು ಅಷ್ಟು ಸುಲಭವಾಗಿ ಇದು ಮಾಡಿಕೊಳಕ್ಕಾಗಲ್ಲ ಈ ಸೇವರ್ತಿ ಈಸ್ ನಾಟ್ ಜಸ್ಟ್ ರಿಸರ್ವೇಷನ್ ಈಸ್ ಎ ಗ್ರೇಟೆಸ್ಟ್ ಆಫ್ ಆರ್ಮ್ ಗ್ರೇಟೆಸ್ಟ್ ಆಫ್ ಆಲ್ ನಾನು ಕಂಪ್ಯೂಟರ್ ಸ್ಟಡಿ ಮಾಡ್ಕೊಂಡು ಬಂದಿದ್ದೀನಿ ನೆಲ್ಸನ್ ಮಂಡಲ ಜೊತೆ ಮಾಡಿದ್ದೀನಿ ಅಬ್ರಾಹಾಮ್ ಲಿಂಕನ್ ಜೊತೆ ಮಾಡಿದ್ದೀನಿ ತರಗುಡ್ ಮಾರ್ಷಿಯಲ್ ಜೊತೆ ಮಾಡಿದ್ದೀನಿ ಗಾಂಧಿ ಮಾಲ್ಕಮಿಕ್ಸ್ ಬಗ್ಗೆ ಮಾಡಿದ್ದೀನಿ ಗಾಂಧಿ ಜೊತೆ ಮಾಡಬೇಕಾಗೇ ಇಲ್ಲ ಗಾಂಧಿ ನಿಲ್ಲೋದೇ ಇಲ್ಲ ಅಂಬೇಡ್ಕರ್ ಹತ್ರ ಗಾಂಧಿ ಎಲ್ಲ ಎಲ್ಲ ರಿಫಾರ್ಮರ್ಸು ಇವರು ಸೋಷಿಯಲ್ ಚೇಂಜರ್ಸು ಎರಡು ಬೇರೆಡ ರಿಫಾರ್ಮರ್ಸ್ ಅಂತಂದರೆ ಈಗಿರೋದನ್ನ ಇಂಪ್ರೂವ್ ಮಾಡಿಸೋದು ಇದೆ ಇದನ್ನು ಸುಧಾರಣೆ ಮಾಡಿ ಇನ್ನು ಸ್ವಲ್ಪ ಚೆನ್ನಾಗಿ ಮಾಡೋದು ನೆಕ್ಸ್ಟ್ ಅಪ್ಡೇಟ್ ಬಿಡೋದು ಬಿಡೋದು ಇವ್ರದು ಅದನ್ನ ಬದಲಾವಣೆ ಮಾಡೋದು ಸಮಾಜ ಬದಲಾವಣೆ ಮಾಡಬೇಕು ಅನ್ನೋ ಇವರು ಇವ್ರಿಗೆ ಇವರ ಆಲೋಚನೆ ಸಾಮಾಜಿಕ ಬದಲಾವಣೆ ಬೇರೆ ಸಾಮಾಜಿಕ ಪರಿವರ್ತನೆ ಪರಿವರ್ತನೆ ಬೇರೆ ರಿಫಾರ್ಮ್ ಚೇಂಜಸ್ ಚೇಂಜಸ್ ಇವ್ರ ಚೇಂಜಸ್ ಮೂಲಭೂತವಾದ ಚೇಂಜಸ್ನ ಇದು ಇದು ಅದಕ್ಕೋಸ್ಕರ ನಮಗೆ ಅಂಬೇಡ್ಕರ್ ಗ್ರೇಟ್ ಅನ್ಸೋದು ಅಂಬೇಡ್ಕರ್ ಒಬ್ಬರು ಹುಟ್ಟದಾಗಿದ್ದರೆ ನಾವು ಇಲ್ಲಿ ಕುತ್ಕೊಂಡು ಮಾತಾಡೋಂಥ ಸ್ಥಿತಿನೇ ಇರ್ತಾ ಇರೋಲ್ಲ ಈ ಮುಕ್ತತೆಯೇ ಇಲ್ಲ ಎಲ್ಲಿ ಅಲ್ಲಿರ್ತಾ ಇತ್ತು ಎಲ್ಲಿರ್ತಾ ಇತ್ತು ಇಲ್ಲಿದ್ದಂತಹ ಇದನ್ನು ವೈದಿಕ ಪದ್ಧತಿ ನಮ್ಮನ್ನೆಲ್ಲಿ ಇದು ಮಾಡ್ತಿತ್ತು ನೀವು ಮನೋಧರ್ಮಶಾಸ್ತ್ರವನ್ನೇ ನೀವು ಆವಾಗ ಕಾನೂನು ಮಾಡ್ಕೊಂಬಿಟ್ಟಿದ್ರಿ ಕಾ ಕಾನೂನಲ್ಲಿ ಏನಿತ್ತು ನೀನು ಬ್ರಾಹ್ಮಣನಾಗಿ ತಪ್ಪು ಮಾಡಿದ್ರೆ ನಿಮ್ಗೆ ಎಷ್ಟು ಶಿಕ್ಷೆ ನಿಮ್ಗೆ ಶಿಕ್ಷೆ ಏನು ನಿಮಗೊಂದು ಹಸು ಕೊಟ್ಟು ನಿನಗೆ ದುಡ್ಡು ಕೊಟ್ಟು ಊರಿಂದ ಕಳಿಸುವಂಥದ್ದು ಶೂದ್ರನಾದವನ್ನ ತಪ್ಪು ಮಾಡಿದ್ರೆ ಅವನ ಹ್ಯಾಂಗ್ ಮಾಡುವಂಥದ್ದು ಈ ಥರದ ಶಿಕ್ಷೆಗಳಿದ್ದಿದ್ದು ಒಂದೇ ತಪ್ಪು ಅವನು ಮಾಡಿದ್ರೆ ಬೇರೆ ಇವನು ಮಾಡಿದ್ರೆ ಬೇರೆ ಅಂತ ಇತ್ತು ನಮ್ಮ ಕಣ್ಮುಂದನೇ ಇದೆ ಮನು ಕೋಡಿದೆ ನಮ್ಮ ಮುಂದೆ ಆ ಮನು ಕೋಡನ್ನ ಮುರಿದು ಇದು ಮಾಡಿದ್ದೆ ಯಾರು ಬಾಬಾ ಒಂದು ಪ್ರಜೆಗಳ ಕಾನೂನಾಗ ಪರಿವರ್ತನೆ ಮಾಡಿದ್ದೆ ಯಾರು ಅದಕ್ಕೋಸ್ಕರ ಅವರು ಹೇಳೋದು ಡೆಮೊಕ್ರೆಸಿನ ಇಂಡಿಯನ್ ಡೆಮೊಕ್ರೆಸಿನ ಅವರು ಎಕ್ಸ್ಪ್ಲೇನ್ ಮಾಡೋದು ಇದೆಯಲ್ಲ ಅದನ್ನು ಆ ಡೆಮೊಕ್ರೆಸಿ ನಿಮ್ಗೆ ಪ್ರತಿಯೊಬ್ಬರಿಗೂ ಕೂಡ ಸಮ ಈಕ್ವಲ್ ಹಕ್ಕನ್ನು ಕೊಟ್ಟಿದ್ದು ಆರ್ಟಿಕಲ್ ಫೋರ್ಟಿನಿಂದ ಹಿಡ್ಕೊಂಡು ಆರ್ಟಿಕಲ್ ಟ್ವೆಂಟಿ ಒನ್ವರೆಗೂ ಅವ್ರು ಹೇಳುವಂಥದ್ದು ನಿಮಗೆ ಸಮಾನವಾದ ಹಕ್ಕುಗಳನ್ನು ಕೊಡುವಂಥದ್ದು ಆದರೆ ಈ ಸಂವಿಧಾನ ಏನೂ ಸರಿ ಇಲ್ಲ ಅದನ್ನು ಬದಲಾಯಿಸಬೇಕು ಸುಡಬೇಕು ಇತ್ಯಾದಿ ಎಲ್ಲ ಈ ಯಾರು ಹೇಳ್ತಾರೆ ಅದನ್ನು ಅದು ಹೇಳ್ತಾಯಿರೋರು ಯಾರು ಅಸಮಾನತೆಯನ್ನು ಬೆಂಬಲಿಸುವಂಥವರು ಸಮಾನತೆಯನ್ನು ವಿರೋಧಿಸುವಂಥವರು ಅದನ್ನು ಹೇಳ್ತಾ ಇರೋಂಥದ್ದು ಅಸಮಾನತೆ ಬೇಕು ನಾನು ಶ್ರೀಮಂತನಾಗೇ ಇರಬೇಕು ನೀನು ಬಡವನಾಗೇ ಇರಬೇಕು ನಾನು ಮೇಲಿರಬೇಕು ನಿನ್ನ ಕೆಳಗಡೆ ಇರಬೇಕು ಅಂತ ಯಾರು ಹೇಳ್ತಾರೋ ಅವರು ಅದನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ನಾವೆಲ್ಲೂ ಸಮಾನವಾಗಿರಬೇಕು ಒಂದೆಡೆ ನಿ ಊಟ ಊಟ ಮಾಡಬೇಕು ಅಂತ ಹೇಳುವಂಥವ್ರು ಯಾರೂ ಹೇಳ್ತಾಯಿಲ್ಲ ಅದು ಹೇಳ್ತಾರಂತವರಲ್ಲ ಮೇಲಿಂದ ಬಂದವರು ಈ ಸೋಶಿಯಲ್ ಆರ್ಡ್ ಎಂಜಾಯ್ ಮಾಡಿದವರು ಶತಮಾನಗಳ ಕಾಲ ಎಂಜಾಯ್ ಮಾಡಿದವ್ರು ಅಂತ ಗುಂಪುಗಳ ಜೊತೆಗೆ ಈ ಅಸಮಾನತೆಯನ್ನು ಬಯಸುವವರ ಗುಂಪುಗಳ ಜೊತೆಗೆ ಅಂಬೇಡ್ಕರ್ನ ಯಾರು ಒಪ್ಕೋಬೇಕಿತ್ತಲ್ಲ ಅವರು ಹೋಗಿ ಸೇರ್ಕೋತಿರೋದು ಗಮನಿಸಿದ್ದೀರಿ ತಾವು ದಲಿತ ವಂಚನೆ ಅದು ಯಾಕೆ ಗೊತ್ತಾಗ್ತಿಲ್ವಾ ಅಥವಾ ಅಲ್ಲಿ ಇಲ್ಲಿ ಮನುಷ್ಯನ ಮೂಲಭೂತ ಗುಣವನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ ಅವನು ಭಾಳ ಸ್ವಾರ್ಥಿಯಾಗಿರ್ತಾನೆ ಮೂಲಭೂತವಾಗಿ ಅವ್ನಿಗೆ ಯಾರೇನು ಸಿಕ್ಕಿದ್ರು ಚಿಂತೆ ಇಲ್ಲ ನನಗೆ ಸಿಗಬೇಕಾಗಿದೆ ಅದಕ್ಕೋಸ್ಕರ ಅವನು ಕಾಂಪ್ರಮೈಸ್ ಮಾಡ್ಕೊಳ್ತಾನೆ ಅಂಬೇಡ್ಕರ್ ಆಶಯಕ್ಕೆ ಅಲ್ಲಿ ಒಂದು ಧಕ್ಕೆ ತರ್ತಾನೆ ಅಂಬೇಡ್ಕರಿಗೆ ವಂಚನೆ ಮಾಡ್ತಾನೆ ಅಂಬೇಡ್ಕರಿಗೆ ವಂಚನೆ ಮಾಡೋದು ಅಂದರೆ ನಿನಗೆ ನೀನೇ ವಂಚನೆ ಮಾಡ್ಕೊಳೋದು ಅಂತ ಅರ್ಥ ಅಷ್ಟೆ ಇನ್ನೇನಿಲ್ಲ ನಿಮ್ಮ ಪ್ರ ನಮ್ಮ ಎಲ್ಲರಲ್ಲೂ ಅಂಬೇಡ್ಕರ್ ಇದ್ದಾರೆ ಎಲ್ಲರೂ ಅದರಲ್ಲಿ ವರ್ಕ್ ಮಾಡ್ತಾರೆ ಇಟ್ಸ್ ಎ ಕಾನ್ಷಿಯಸ್ನೆಸ್ ಇಟ್ಸ್ ಅದು ಒಂದು ವ್ಯಕ್ತಿ ಅಲ್ಲ ಅದು ಒಂದು ಪ್ರಜ್ಞೆ ಅದೊಂದು ಪ್ರಜ್ಞೆ ಅದು ಅದೊಂದು ಅರಿವು ಆ ಅರಿವು ನಮ್ಮಲ್ಲಿ ಎಲ್ಲರಲ್ಲೂ ಇದೆ ನನ್ನಲ್ಲೊಂದು ಸ್ವಲ್ಪ ಜಾಸ್ತಿ ಇರ್ಬೋದು ನಿಮ್ಮಲ್ಲಿ ಒಂದು ಸ್ವಲ್ಪ ಕಡಿಮೆ ಇರ್ಬೋದು ಅವರಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಕಡಿಮೆ ಇರ್ಬೋದು ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇ ಇದೇ ಹೊರ್ತು ಅರಿವಂತೂ ಇದ್ದೇ ಇದೆ ಇವತ್ತು ಯಾರು ಯಾವ ಪ್ರಾಣಿ ಪಕ್ಷಿ ಮನುಷ್ಯ ಸೂರ್ಯನ ಕಿರಣ ಯಾರ್ಯಾರ ಮೇಲೆ ಬಿದ್ದಿದೆಯೋ ಅವರೆಲ್ಲರೂ ಕೂಡ ಅಂಬೇಡ್ಕರಿಂದ ಲಾಭವನ್ನು ಪಡೆದಿರುವಂಥವ್ರೆ ನನ್ನ ಪ್ರಕಾರ ಹೇಳಿ ಇಂಥವ್ರು ಪಡೆದಿಲ್ಲ ಅಂಥೇಳಿ ಇಡೀ ಭಾರತ ಇಡೀ ಭಾರತ ನೀವಿತ್ತು ನೀವು ನೇರವಾಗಿ ಕೂತ್ಕೊಂಡು ಮಾತಾಡ್ತೀರ ನಾನು ಶಕ್ತಿವಂತ ನೀವು ಭಾಳ ದುರ್ಬಲರು ಮಾತಾಡ್ತಿರೋಂಥ ಅರ್ಥ ಏನು ನಿಮಗೊಂದು ಪ್ರೊಟೆಕ್ಷನ್ ಇದೆ ನಾನು ಮೇಲೆ ಅಟ್ಯಾಕ್ ಮಾಡೋಕ್ಕಾಗಲ್ಲ ನನ್ನ ಜೈಲಿಗೆ ಹಾಕ್ತಾರೆ ನಿನ್ನ ಪ್ರೊಟೆಕ್ಷನ್ ಕೊಡ್ತಾರೆ ಆ ಪ್ರೊಟೆಕ್ಷನ್ ಕೊಟ್ಟಿದ್ದಾರು ಆ ಪೊಲೀಸ್ ಸ್ಟೇಷನ್ ಕ್ರಿಯೇಟ್ ಮಾಡಿದ್ದಾರು ಸಂವಿಧಾನದ ಮೂಲಕ ಅಲ್ವಾ ಇವೆಲ್ಲ ಕ್ರಿಯೇಟ್ ಆಗಿರೋವಂಥದ್ದು ಎಲ್ಲ ಕಾನೂನುಗಳು ಕ್ರಿಯೇಟ್ ಆಗಿರೋದು ಸಂವಿಧಾನದ ಮೂಲಕ ಅಲ್ವಾ ಹಾಗಾದ್ರೆ ಸಂವಿಧಾನದಲ್ಲಿ ಇರೋದು ಅಂಬೇಡ್ಕರ್ ರಚಿತ ಸಂವಿಧಾನದಲ್ಲಿರೋದು ಕಾನೂನುಗಳ ಸಂವಿಧಾನದಲ್ಲಿರುವಂತಹ ಪ್ರತಿ ಅನುಚ್ಛೇದಗಳು ಕಾನೂನುಗಳಾಗಿ ಪರಿವರ್ತನೆ ಆಗಿದ್ದಾವೆ ಅದು ಕಾನೂನುಗಳಲ್ಲ ಕಾನೂನುಗಳ ಪರಿಚ್ಛೇದಗಳು ಉದಾಹರಣೆ ಒಂದು ಹೇಳ್ಬೋದಾ ಈಗ ಫಾರ್ ಎಕ್ಸಾಂಪಲು ನಿಮ್ಗೆ ಹೇಳ್ತೀನಿ ನಿಮಗೀಗ ಇಂಡಿವಿಜುವಲ್ ಆಗಿ ನಾನು ಅಟ್ಯಾಕ್ ಬಗ್ಗೆ ಹೇಳ್ತೀನಿ ನಿಮ್ಮನ್ನು ಫಿಸಿಕಲ್ ಅಟ್ಯಾಕ್ ಮಾಡ್ತೀನಿ ಅಲ್ಲಿ ಆರ್ಟಿಕಲ್ ಫೋರ್ಟೀನ್ ಏನು ಹೇಳುತ್ತೆ ನಿಮ್ಮನ್ನು ಸಮಾನವಾಗಿ ನೋಡಬೇಕು ಅಂತ ನಿಮ್ಮ ನಿಮ್ಮನ್ನು ಪ್ರೊಟೆಕ್ಟ್ ಕೊಟ್ಟು ನಿಮ್ಮನ್ನು ಸಮಾನವಾಗಿ ನೋಡಬೇಕು ಅಂದರೆ ನಿಮ್ಮ ವೈಯಕ್ತಿಕ ನಾನು ಇಂಟರ್ಫಿಯರ್ ಆಗೋಂಗಿಲ್ಲ ನನ್ನ ಕೈ ಎಷ್ಟು ಚಾಚ್ಬೋದು ಅಷ್ಟೇ ಚಾಚ್ಬೋದು ಹೊರತು ನಿಮ್ಮ ಕೈನ ಟಚ್ ಮಾಡೋಂಗಿಲ್ಲ ನಾವು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಂಥದ್ದು ಇದನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಏನು ಮಾಡ್ತಾರೆ ಒಂದು ಐ ಪಿ ಸಿ ತರ್ತಾರೆ ಐ ಪಿ ಸಿನ ಇಂಟ್ರೊಡ್ಯೂಸ್ ಮಾಡಲಿಕ್ಕೋಸ್ಕರ ಪೊಲೀಸ್ ಸ್ಟೇಷನ್ ತರ್ತಾರೆ ಇಂಟರ್ಲಿಂಕ್ಸ್ ಇವೆಲ್ಲ ಇವೆಲ್ಲ ಇಂಟರ್ಲಿಂಕ್ಸು ದ ಹಾರ್ಟ್ ಈಸ್ ಸಂವಿಧಾನ ಹಾರ್ಟಿಂದ ಹೋಗಿರುವಂಥ ಎಲ್ಲ ಭಾಗಗಳಿವೆಲ್ಲ ಇವೆಲ್ಲ ಭಾಗಗಳು ಕೆಲಸ ಮಾಡ್ತಾ ಇರ್ತವೆ ಕಡೆಗೆ ಇದ್ದರು ಯಾವುದು ತಪ್ಪು ಮಾಡಿದ್ರು ಪೊಲೀಸಿನ ತಪ್ಪು ಮಾಡಿದ್ರು ಇಲ್ಲಿ ಕಾ ಇದು ವಿಧಾನಸೌಧದಲ್ಲಿ ತಪ್ಪು ಮಾಡಿದ್ರು ಇನ್ನೆಲ್ಲೇ ತಪ್ಪು ಮಾಡಿದ್ರು ಕೂಡ ಹೋಗೋದು ಸಂವಿಧಾನಕ್ಕೆ ಅಲ್ವಾ ಹೈಕೋರ್ಟಲ್ಲಿ ಕೇಳುವಂಥದ್ದು ಯಾವುದು ಆರ್ಟಿಕಲ್ ಟು ಟ್ವೆಂಟಿ ನಾವು ಕೇಸ್ ಹಾಕ್ತಾ ಹೋಗ್ತೀವಿ ರಿಟ್ ಪಿಟಿಷನ್ ಹಾಕ್ತಾ ಹೋಗ್ತೀವಿ ರಿಟ್ ಪಿಟಿಷನ್ ಹಾಕೋದ್ರೆ ಏನು ಇಂಥ ಡಿಪಾರ್ಟ್ಮೆಂಟ್ ಇಂಥದ್ರಲ್ಲಿ ಇಂಥದ್ದು ತಪ್ಪಾಗಿದೆ ಇಂಥ ಡಿಪಾರ್ಟ್ಮೆಂಟಲ್ಲಿ ಇಂಥ ತಪ್ಪಾಗಿದೆ ಅಂತ ನೀವು ಕೇಳೋಕೆ ಹೋಗ್ತೀರಿ ನಾಳೆ ನಿಮಗೆ ಪ್ರಮೋಷನ್ ಸಿಗಬೇಕು ನಿಮ್ಮ ಪ್ರಮೋಷನ್ ಸಿಗೋಲ್ಲ ನಿಮಗೆ ಡಿಪಾರ್ಟ್ಮೆಂಟ್ ಯಾವುದೋ ನಿಮ್ಮದು ಅಗ್ರಿಕಲ್ಚರು ರೆವಿನ್ಯೂ ಏನೂ ಇರುತ್ತೆ ನೀವು ಕೋರ್ಟ್ಗೆ ಹೋಗಿ ಏನು ಕೇಳೋದು ಸ್ವಾಮಿ ನನಗೆ ಅನ್ಯಾಯಿದೆ ನನಗೆ ಅನ್ಯಾಯ ಆಗಿದೆ ತಪ್ಪು ಮಾಡಿದವರು ಯಾರು ಇವರು ಅವ್ರು ಯಾವ ಡಿಪಾರ್ಟ್ಮೆಂಟ್ ಅಂತ ಇಂಪಾರ್ಟೆಂಟ್ ಅಲ್ಲ ಅದು ತಪ್ಪು ಮಾಡೋದನ್ನು ಸರಿಪಡಿಸ್ಬೇಕಷ್ಟೇ ನಿಮ್ಮ ಕೆಲಸ ಆ ಡಿಪಾರ್ಟ್ಮೆಂಟ್ ನಿಮ್ಮ ಕೆಳಗಡೆ ನಿಮ್ಮ ಕೆಳಗಡೆ ಬರ ಬರಬೇಕಲ್ಲ ಅವಾಗ ಸಂವಿಧಾನದ ಕೆಳಗಡೆನೆ ಬರಬೇಕಲ್ಲ ಸಂವಿಧಾನನ ಮೀರಿ ಯಾರು ಏನು ಮಾಡೋಕ್ಕಾಗತ್ತೆ ಒಬ್ಬ ಇವರು ಪ್ರಧಾನಮಂತ್ರಿ ಒಬ್ಬ ಮುಖ್ಯಮಂತ್ರಿ ಓದ್ ಓದ್ತಕ್ಕೊಂಡಲ್ವ ಬರೋದು ಸಂವಿಧಾನವನ್ನು ನಾನು ಕಾಪಾಡ್ತೀನಿ ಸಂವಿಧಾನವನ್ನು ನಾನು ಎತ್ತಿ ಹಿಡಿತೀನಿ ಅಂತಲೇ ಹೇಳ್ಕೊಂಬರೋದು ಅವನೇನು ತಪ್ಪು ಮಾಡಿದ್ರೂ ಕೂಡ ಅದು ಸಂವಿಧಾನದ ಮೂಲಕ ಅವನು ಶಿಕ್ಷೆ ಕೊಡೋದಲ್ವ ಸಂವಿಧಾನಕ್ಕಿಂತ ಬೀರಿದವರು ಯಾರಿದ್ದಾರೆ ನೋಬಡಿ ನೀನು ತಪ್ಪು ಅಂತ ಹೇಳಿದ್ರೆ ಸಂವಿಧಾನದಲ್ಲೇ ಪ್ರಾವೇಜನ್ ಇದೆ ನೀನು ತೆಗಿಬೇಕು ಅಂತ ತೆಗೆದಾಗ್ತಾರೆ ಅಷ್ಟೇ ದಟ್ ಈಸ್ ಡೆಮೋಕ್ರೆಸಿ ಬಟ್ ಟು ಮಚ್ ಎ ಪ್ರಾಬ್ಲಮ್ ಡೆಮೊಕ್ರೆಸಿನ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಪ್ರಾಬ್ಲಮ್ ಆಗುತ್ತೆ ಟೂ ಮಚ್ ಡೆಮೊಕ್ರೆಸಿ ಅನ್ನೋದಿಲ್ಲ ನನ್ನ ಪ್ರಕಾರ ನಾನು ಹೇಳುವಂಥದ್ದು ಡೆಮೊಕ್ರೆಸಿ ಇದೆ ಡೆಮೊಕ್ರೆಸಿನ ನೀವು ಮಿಸ್ಯೂಸ್ ಮಾಡ್ಕೊಂಡಾಗ ತಪ್ಪಾಗುತ್ತೆ ಡೆಮೊಕ್ರೆಸಿಯ ಲಿಮಿಟೇಷನ್ ಎಷ್ಟು ಡೆಮೊಕ್ರೆಟಿಯ ಲಿಮಿಟೇಷನು ನೀವು ವ್ಯಕ್ತಿಗತವಾಗಿ ನೀವು ಡೆಮೊಕ್ರೆಟಿಕ್ಕಾಗಿ ಇದೆ ಹೊರ್ತು ಇನ್ನೊಬ್ಬನ ಇಂಡಿಪೆಂಡೆನ್ಸ್ನ ಹಾಳು ಮಾಡೋಂಥದ್ದಲ್ಲ ಅಲ್ಲ ಅದು ಇನ್ನೊಬ್ಬನಿಗೆ ನೀವು ಟಚ್ ಮಾಡೋಂಗಿಲ್ಲ ನಿಮ್ಮ ನಿಮ್ಮದಷ್ಟೇ ನಿಮ್ಮ ಪ್ರೊಟೆಕ್ಷನ್ ಅಷ್ಟೇ ನಿಮ್ಮದು ಇನ್ನೊಬ್ಬನಿಗೆ ಕೂಡ ಅದಿಷ್ಟೇ ಪ್ರೊಟೆಕ್ಷನ್ ಇದೆ ಅದರಲ್ಲಿ ನಿಮ್ಮ ಇಂಟರ್ಫಿಯರ್ ಆಗೋಂಗಿಲ್ಲ ಅದು ಇಂಟರ್ಫಿಯರ್ ಆಗಿದ್ದು ಅಂತಂದರೆ ಆರ್ ಇಂಟ್ರಬಲ್ ಅಂತ ಸಂವಿಧಾನ ಬರುತ್ತೆ ಅಲ್ಲಿ ಅವನು ಪ್ರೊಟೆಕ್ಟ್ ಮಾಡುತ್ತೆ ಅವನು ನಿಮಗೆ ಮಾಡಿದ್ರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕಾಗಿರೋದು ಒಂದು ಸಿಸ್ಟಮ್ ಇದೆ ಒಂದು ಸಣ್ಣ ಸಿಸ್ಟಮ್ ಇದೆ ಇದು ಕೀರೋ ಆರ್ಗನೈಸ್ಡ್ ವ್ಯವಸ್ಥೆ ಇದು ಎಸ್ ನಮಗೆ ಸಂವಿಧಾನ ಬಂದ ಮೇಲೆ ಅಲ್ವಾ ಇವೆಲ್ಲ ಆರ್ಗನೈಸ್ಡ್ ಆಗಿರುವಂಥದ್ದು ಅದಕ್ಕೆ ಮುಂಚೆ ಎಲ್ಲಿ ಆರ್ಗನೈಸ್ಡ್ ವ್ಯವಸ್ಥೆ ಇತ್ತು ಇರಲೇ ಇಲ್ವಲ್ಲ ಸಂವಿಧಾನ ಬಂದ ಮೇಲೆ ಅದಕ್ಕೆಲ್ಲ ಒಂದು ಇದು ಸಿಕ್ಕೋಕೆ ಶುರುವಾಯಿತು ಒಂದು ಹದಿನೈದು ಶುರುವ ಶುರುವಾಯಿತು ಈಗ ನಿಮ್ಗೊಂದು ನಂಬಿಕೆ ಇದೆ ಯಾವುದೋ ಒಂದು ನಿಮಗೆ ನಿಮ್ಮ ರಿಲಿಜನಲ್ಲಿ ನಂಬಿಕೆ ಇದೆ ನಿಮ್ಮ ರಿಲಿಜನ್ನ ಪ್ರೊಟೆಕ್ಟ್ ಮಾಡೋದು ಸಂವಿಧಾನದ ಕರ್ತವ್ಯ ನನ್ನ ರಿಲಿಜನ್ ಬೇರೆ ನನ್ನ ರಿಲಿಜನ್ ಪ್ರೊಟೆಕ್ಟ್ ಮಾಡೋದು ಸಂವಿಧಾನದ ಕರ್ತವ್ಯ ನಿಮ್ಮ ದೇವ್ರನ್ನ ಪ್ರೊಟೆಕ್ಟ್ ಮಾಡೋದು ಸಂವಿಧಾನದ ಕರ್ತವ್ಯ ನನ್ನ ನಾನು ನಂಬಿರುವಂಥ ದೇವ್ರನ್ನ ಪ್ರೊಟೆಕ್ಟ್ ಮಾಡೋದು ನನ್ನ ಸಂವಿಧಾನದ ಕರ್ತವ್ಯ ಕನ್ಫ್ರೆಂಟೇಷನ್ ಮಾಡೋಂಗಿಲ್ಲ ಹಾಗಾದರೆ ಈ ದೇಶ ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿತೀನಿ ಅಂತಂದರೆ ತುಂಬ ಚೆನ್ನಾಗಿ ಬದುಕುತ್ತೆ ನೂರಕ್ಕೆ ನೂರು ಪರ್ಸೆಂಟು ಸಂವಿಧಾನದಲ್ಲಿ ಎಲ್ಲವೂ ಇದೆ ಎಲ್ಲವೂ ಇದೆ ನೀವೆಷ್ಟು ಸುಂದರವಾಗಿ ಬದುಕಬೇಕು ಅನ್ನೋದನ್ನು ಸಂವಿಧಾನನ ಫಾಲೋ ಮಾಡಿಬಿಟ್ರೆ ಸಾಕು ಪ್ರತಿಯೊಬ್ಬ ಬಳಸೆನೂ ಸುಂದರವಾಗಿ ಬದುಕ್ತಾನೆ ಪ್ರತಿಯೊಬ್ಬ ಸುಂದರವಾಗಿ ಬದುಕ್ತಾನೆ ಹಾಗಾದ್ರೆ ನಮ್ಮಲ್ಲಿ ನಡೆಯುವಂಥ ಈ ಅಕ್ರಮ ದೌರ್ಜನ್ಯ ಇವಕ್ಕೆಲ್ಲ ಸಂವಿಧಾನವನ್ನು ಮೀರ್ತಿರೋದೇ ಬಹಳ ಮು ಮುಖ್ಯವಾದ ಮೂಲಭೂತ ಭಾಳ ಭಾಳ ದೊಡ್ಡ ಅನಾಹುತಗಳವು ಅದು ಅವು ಇವತ್ತಿಗೂ ದಲಿತರ ದೇವಸ್ಥಾನಕ್ಕೆ ಅವೆಲ್ಲವೂ ಕೂಡ ಸಂವಿಧಾನದ ವಿರೋಧ ಕ್ರಿಯೆಗಳು ಅದಕ್ಕೋಸ್ಕರ ಅದಕ್ಕೊಂದು ಆಕ್ಟ್ ಇದೆ ದಲಿತರನ್ನ ನಾವು ಮೇಲ್ಜಾತಿಯವರು ಡಿಸ್ಟರ್ಬ್ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಆಕ್ಟ್ ಇದೆ ಪ್ರಕಾರ ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ ಮಿಸ್ಯೂಸು ಆಗುತ್ತೆ ಮಿಸ್ಯೂಸ್ ಎಲ್ಲವೂ ಆಗುತ್ತೆ ಆ್ಯಕ್ಟ್ ಮಿಸ್ಯೂಸ್ ಆಗಿಲ್ಲ ಸಿ ಪಿ ಸಿ ಆಗಿಲ್ವಾ ಆರ್ ಪಿ ಸಿ ಆಗಿಲ್ವಾ ಲಾ ಆಫ್ ಟಾರ್ಡ್ಸ್ ಆಗಿಲ್ವಾ ಜೂರಿ ಆಗಿಲ್ವಾ ಎಲ್ಲ ಮಿಸ್ಯೂಸ್ ಆಗಿದೆ ಇದು ಈಗ ಮಿಸ್ಯೂಸ್ ಆಗುತ್ತೆ ಅಂದರೆ ಅಂಬೇಡ್ಕರ್ಗೆ ಎಕ್ಸ್ಪೈರಿ ಡೇಟ್ ಇಲ್ಲ ನೋ ಎಕ್ಸ್ಪೈರಿ ಅಂಬೇಡ್ಕರ್ನ ನೀವು ವಿಸ್ತರಿಸಬೋದೇ ಹೊರತು ಅಂಬೇಡ್ಕರ್ನ ನೀವು ಕಂಡೆನ್ಸ್ ಮಾಡೋಕ್ಕಾಗಲ್ಲ ಇನ್ನೂ ಅಂಬೇಡ್ಕರ್ನ ವಿಸ್ತರಿಸ್ಕೊಂಡು ಹೋಗಿರಿ ಅದಕ್ಕೆ ಪ್ರಾವಿಷನ್ ಇದೆ ವಿಸ್ತರಣೆ ಆಗ್ತದೆ ವಿಸ್ತರಣೆ ಪ್ರತಿ ಅಮೆಂಡ್ಮೆಂಟಲ್ಲಿ ಪ್ರತಿ ಜಡ್ಜ್ಮೆಂಟ್ಗಳಲ್ಲಿ ಅಂಬೇಡ್ಕರ್ನ ಇನ್ನೂ ವಿಸ್ತರಣೆ ಮಾಡಿ ಹೋಗ್ತಾ ಇದ್ದಾರೆ ಅದು ಬೆ ನೀವು ಬೆಳೆದಂಗೆಲ್ಲ ಬೆಳೀತಾಲೇ ಇರುತ್ತೆ ಸಂವಿಧಾನ ನೀವು ಬೆಳೆದಂಗೆಲ್ಲ ಅಂಬೇಡ್ಕರ್ ಒಳಗೆ ನಿಮ್ಮ ಒಳಗಡೆ ಬೆಳೀತಾ ಇರ್ತಾರೆ ಆ ಕಾಲಘಟ್ಟಕ್ಕೆ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಒಳಗಡೆ ಅವರು ಸಾಯೋದ್ರೊಳಗಡೆ ಏನು ಹೇಳಿದ್ರು ಅಷ್ಟೇ ಅಲ್ಲ ಅದು ಅಂಬೇಡ್ಕರ್ ಇವತ್ತು ನೀವು ಬೆಳೀತಾರೆ ನಿಮ್ಮೊಳಗಡೆ ಬೆಳೀತಲೇ ಅವರು ದಿರ್ ಇಸ್ ನೋ ಎಂಡ್ ಅವರು ಜೀವಂತವಾಗಿದ್ದಾರೆ ಒಳಗಡೆ ಇದ್ದಾರೆ ನಮ್ಮ ಜೊತೆಯಲ್ಲಿ ನಮ್ಮನ್ನು ನಮ್ಮ ಜೊತೆ ಕೆಲಸ ಮಾಡ್ತಾ ಇದಾರೆ ಅವರು ವಿಸ್ತರಿಸ್ತಾ ಇದ್ದಾರೆ ಇನ್ನೊಂದು ಐವತ್ತು ವರ್ಷಕ್ಕೆ ಈ ಥಾಟ್ಸ್ ಎಕ್ಸ್ಪೈರ್ ಆಗಿಬಿಡುತ್ತೆ ಇನ್ನೂರು ವರ್ಷದ ಎಕ್ಸ್ಪೈರ್ ನೋ ಇಲ್ಲ ಆ ಕಾಲಘಟ್ಟಕ್ಕೆ ಅದು ಎಕ್ಸ್ಪೈ ಇದಾಗಿರುತ್ತೆ ಎಕ್ಸ್ಟೆಂಡ್ ಆಗಿರುತ್ತೆ ಅದು ಆ ಕಾಲಘಟ್ಟದ ಜೊತೆ ಅದು ಹೊಂದಾಣಿಕೆ ಮಾಡಿಕೊಂಡಿರುತ್ತೆ ಅದಕ್ಕೆ ಪ್ರಾವಿಷನ್ಸ್ ಇರುತ್ತೆ ಅದು ನೀವು ಒಂದು ಒಂದು ಇಂಟರ್ಪ್ರಿಟೇಷನ್ ಅಷ್ಟೇ ಈಗ ಹೆಣ್ಣು ಮಕ್ಕಳಿಗೆ ಪಿತ್ತಾರ್ಜಿತ ಆಸ್ತಿನಲ್ಲಿ ಪಾಲು ಕೊಡಬೇಕು ಅನ್ನೋಂಥದ್ದು ಅಂಬೇಡ್ಕರ್ ಆಶಯ ಅದು ಎಷ್ಟು ಕೇಸುಗಳಾಗಿದೆ ಇವತ್ತು ಸಾವಿರಾರು ಲಕ್ಷಾಂತರ ಕೇಸುಗಳಾಗಿದೆ ಲಕ್ಷಾಂತರ ಕೇಸುಗಳಲ್ಲಿ ಲಕ್ಷಾಂತರ ಜಡ್ಜ್ಮೆಂಟ್ಗಳು ಬಂದಿದ್ದಾರೆ ಆ ಜಡ್ಜ್ಮೆಂಟ್ಗಳು ಕೊಡೋವಾಗ ಅವ್ರೇನು ಮಾಡ್ತಾರೆ ಅದನ್ನ ವಿಸ್ತರಿಸಿ ಮಾತಾಡೋಕ್ಕೆ ಶುರು ಮಾಡ್ತಾರೆ ನನ್ನ ನನ್ನ ಮೈಂಡಲ್ಲಿ ನನಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ನಾನು ವಿಸ್ತರಿಸ್ತೀನಿ ನೀವು ಜಡ್ಜ್ ಆಗಿದ್ರೆ ನಿಮ್ಮ ಮೈಂಡಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ವಿಸ್ತರಿಸ್ತೀರ ನೀವು ಆದರೆ ಮೂಲ ಆಶಯಕ್ಕೆಲ್ಲವೂ ಡಕ್ಕೆ ಆಗೋಂಗಿಲ್ಲ ಮೂಲ ಆಶಯ ಹಂಗೆ ಉಳ್ಕೊಂಡಿರತ್ತೆ ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ಬೋದು ಗ್ರೇಟ್ ಹಾಗಾದರೆ ಅಂಬೇಡ್ಕರ್ ಚಿಂತನೆಗಳು ನಮ್ಮ ಬದುಕನ್ನು ಅಳಿಸ್ತವೆ ಖಂಡಿತ ಖಂಡಿತ ನಮ್ಮ ಬದುಕನ್ನು ನಿಜಕ್ಕೂ ಕೂಡ ಸಹನೀಯಗೊಳಿಸ್ತಾವೆ ನಮ್ಮ ಬದುಕನ್ನು ಇನ್ನಷ್ಟು ವಿಸ್ತೃತವಾಗಿ ನಾವು ಬದುಕೋ ಮಾಡ್ತವೆ ಆಮೇಲೆ ಭಾಳ ನ್ಯಾಚುರಲ್ ಆಗಿ ಇನ್ನೊಬ್ಬ ಮನುಷ್ಯನೂ ಕೂಡ ಬದುಕಬೇಕು ಅನ್ನೋಂಥ ಆಶಯಗಳನ್ನು ಕಲಿಸ್ಕೊಡ್ತವೆ ನಾವು ನಾವೊಬ್ಬರೇ ಬದುಕೋತಲ್ಲ ಅವ್ರನು ಲೀವ್ ಅಂಡ್ ಲೆಟ್ ಲೀವ್ ಅಂತೀವಲ್ಲ ಹಾಗೆ ಕುವೆಂಪು ಅವರ ಅನಿಕೇತನ ಕವನದಲ್ಲಿ ಅನಂತ ಅಷ್ಟೇ ಅಷ್ಟೇ ಆಗುತ್ತೆ ನಾನೀಗ ಕನೆಕ್ಟ್ ಮಾಡೋಕ್ಕಾಗ್ಲಿಲ್ಲ ನೀವು ಆ ಪ್ರಶ್ನೆ ಕೇಳಿದ್ರೆ ಕುವೆಂಪುಗೂ ಮತ್ತು ಅಂಬೇಡ್ಕರ್ಗೂ ಕನೆಕ್ಟ್ ಮಾಡಿಬಿಡ್ತಾ ಇದ್ದೆ ಹೆಂಗೆ ಅವರು ಅವರಿಬ್ಬರು ಒಂದೇ ಥರ ಯೋಚನೆ ಮಾಡ್ತಾರೆ ಅಂತ ಓಹ್ ಇಬ್ಬರು ಕೂಡ ಕುವೆಂಪು ಅವರು ಹೇಳೋದು ವಿಶ್ವಮಾನವತೆ ಅಂಬೇಡ್ಕರ್ ಅಷ್ಟೇ ಅವರು ಅದನ್ನ ಕಾನೂನು ಪ್ರಕಾರ ಹೇಳಿದ್ರು ಅವರು ಸಾಹಿತ್ಯದ ಪ್ರಕಾರ ಕವಿತೆ ತರ ಹೇಳಿದ್ರು ಕವಿತೆ ಪ್ರಕಾರ ಹೇಳಿದ್ರು ಅಷ್ಟೇ ಹಾಗಾದ್ರೆ ಈ ಕುವೆಂಪು ಹೇಳಿದ ಅನಂತ ತಾನ ಅನಂತವಾಗಿ ನಿತ್ಯ ಹೋಗಿ ಅಂಬೇಡ್ಕರ್ಗೆ ಎಷ್ಟು ಚೆನ್ನಾಗಿ ಅಷ್ಟೇ ಬಹಳ ಚೆನ್ನಾಗಿ ಸೂಟ್ ಡೇಟೇ ಇಲ್ಲ ಇಲ್ವೇ ಇಲ್ಲ ಅದು ಈ ಕುವೆಂಪು ಇಲ್ವೇ ಇಲ್ಲ ಅದು ಸಿ ಎಸ್ ದ್ವಾರಕನಾಥ್ ಸರ್ಗೆ ಧನ್ಯವಾದ ಕಲಾಮದ ವೀಕ್ಷಕರ ಪರವಾಗಿ ಅವರು ಅನೇಕ ಕಾರ್ಯಚಟುವಟಿಕೆಗಳು ತೊಡಗಿಕೊಂಡು ಅವರು ಸಮಾಜಮುಖಿಯಾಗಿ ಅವ್ರು ನೋಡೋಕೆ ಅನೇಕರು ಬರ್ತಿರ್ತಾರೆ ಇಷ್ಟೆಲ್ಲದರ ಮಧ್ಯೆ ಕಲಾ ಮಾಧ್ಯಮಕ್ಕೆ ಅವರ ಅಮೂಲ್ಯವಾದ ಸಮಯ ಕೊಟ್ಟರು ಸರ್ ನಾನು ನೋಡಿದ ಅಪರೂಪದ ನಿಜವಾದ ಸಾಮಾಜಿಕ ಕಾರ್ಯಕರ್ತರು ಹೋರಾಟಗಾರರು ಸರ್ ಭಾಳ ಧನ್ಯವಾದ ಮತ್ತಷ್ಟು ಮಾತಾಡ್ತಾ ಇದ್ದಾರೆ ಥ್ಯಾಂಕ್ ಯು